ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಬರೀ 1 ಲಕ್ಷ ಬಜೆಟಲ್ಲಿ ಯಾರಾದರೂ ಒಂದು ಮಾರುತಿ wagonr ಕಾರ್ ಹುಡುಕ್ತಿದ್ರೆ ನೋಡಿ ವೀಕ್ಷಕರೇ, ಒಂದು ಗಾಡಿ ಸೇಲಿ ಬಂದಿದೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಹಾಕೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂತರ ಕೂಡ ವಿಡಿಯೋನ ಆದಷ್ಟು ಶೇರ್ ಮಾಡೋದನ್ನು ಸಹ ಮರಿಬೇಡಿ ವೀಕ್ಷಕರೇ. ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ಗಳದ್ದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
ಕಳಿಸಿರೋದು WagonR ಸರ್ ಅದು?
ಸರ್, ಅದೇ WagonR.
ಹಾಂ, LXI VXI sir ಅದು?
ಎರಡು Sir, VXI.
Okay, ಮಾಡಲು?
ಮಾಡಲು 2005.
Okay, owner?
FC owner ಏಳಾಗಿದೆ sir.
ಹ್ಞೂ ಹ್ಞೂ
ಆಮೇಲೆ fresh FC, fresh insurance.
ಹ್ಞೂ ಹ್ಞೂ
Engine good condition, ಹೊಸ್ದಾಗಿ ಫುಲ್ ರೆಡಿ ಮಾಡಿಸಿರೋದು 30,000 ಖರ್ಚು ಮಾಡಿ.
ಹ್ಞೂ
ಇಂಜಿನ್ ಭಾರಿ ಚೆನ್ನಾಗಿದೆ, ಗಾಡಿ ಚೆನ್ನಾಗಿದೆ. ಟಾಪ್ ಎಂಡ್ ಅಲ್ಲ, ಮಾಮೂಲಿ ನಾರ್ಮಲ್.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿದು?
ಸರ್, ಓಡಿದೆ, 1 ಲಕ್ಷ ಓಡಿದೆ ಸರ್ ಅದು.
ಓಕೆ, ಅದಾದಮೇಲೆ ನೀವು ಇಂಜಿನ್ ಕೆಲಸ ಮಾಡಿಸಿದ್ರಾ?
ಇಂಜಿನ್ ಕೆಲಸ ಈಗ ಮಾಡಿಸಿದ್ನು, ಒಂದು ವಾರ ಆಗಿಲ್ಲ ಸರ್. ತುಂಬ ಚೆನ್ನಾಗಿ ಮಾಡಿಸಿದ್ದೀನಿ. 30,000 ಖರ್ಚಾಗಿದೆ ಇಂಜಿನಿಗೆ. ಒಂದು ರೂಪಾಯಿ ಖರ್ಚಿಲ್ಲ ಗಾಡಿದು ಏನೂ.
ಹ್ಞೂ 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 ಓಕೆ.
ಅದು ಗ್ಯಾಸಲ್ಲಿ ಓಡಿ ಇದಾಗಿತ್ತು ಅದು. ಹಂಗಾಗಿ ನಾನು ಅದನ್ನು ಒರಿಜಿನಲ್ ಪೆಟ್ರೋಲಿಗೆ, ಪ್ಯೂರ್ಲಿ ಪೆಟ್ರೋಲಿಗೆ ಮಾಡಿಸಿದ್ದೀನಿ.
ಹ್ಞೂ, ಅದು ಈಗ ಮುಂಚೆ LPGಯಲ್ಲಿ ಓಡ್ತಾ ಇತ್ತಾ?
LPGಲಿ ಓಡಿದ್ದಕ್ಕೆ ಅದು ಇಂಜಿನ್ ಸ್ವಲ್ಪ ಪವರ್ ಕಮ್ಮಿ ಇತ್ತು ಅದು.
ಹ್ಞೂ
ಹಂಗಾಗಿ ಈಗ ತುಂಬ ಚೆನ್ನಾಗಿದೆ, ಗುಡ್ ಕಂಡೀಷನ್ ಆಗಿದೆ ಗಾಡಿ.
ಓಕೆ, ಟೈರ್ ಹೆಂಗಿದೆ ಸರ್ ಗಾಡಿ?
ಟೈರ್ ಒಂದು 30% ಇದೆ ಸರ್.
ಹ್ಞೂ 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 ಓಕೆ, ಈಗ ಗಾಡಿ ಬಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ, ಏನು ಟಿಂಕರ್ ಕೆಲಸ ಇದೆಯಾ?
ಹ್ಞೂ. ಇಲ್ಲ ಇಲ್ಲ, ಟಿಂಕರ್ ಏನಿಲ್ಲ, ತುಂಬ ಒರ್ಜಿನಲ್ ಆಗಿದೆ ಗಾಡಿ ಸರ್ ಅದು.
ಹ್ಞೂ
ಸೀಟ್ ಒಂದು ಚೇಂಜ್ ಆಗಿದೆ, ಸೀಟ್ ಒಂದು ಬೇರೆ ಚೇಂಜ್ ಮಾಡಿಸಿದ್ದೀನಿ. ಸೀಟ್ ಅದ್ರದ್ದಲ್ಲ, ಬೇರೆ ಸೀಟು.
ಹ್ಞೂ
ಚೆನ್ನಾಗಿದೆ, ಲೆದರ್ ಕುಷನ್ನು.
ಓಕೆ.
ಹ್ಞೂ ಸರ್.
AC ಏನೋ ಬರುತ್ತಾ?
ಡಕ್ AC ಚೆನ್ನಾಗಿದೆ ಸರ್. ಅದ್ರದ್ದು ಏನೋ ಸ್ವಲ್ಪ ಯಾಕೋ ಬರ್ತಾ ಇಲ್ಲ ಒಳಗಡೆದು. ಆ AC board ಬರುತ್ತೆ ಕೆಳಗಡೆ.
ಹ್ಞೂ ಹ್ಞೂ
ಆ ಬೋರ್ಡ್ ಒಂದು ತೆಗ್ದಿದ್ದಾರೆ ಅದು ಯಾರೋ ನಾನು ಗಾಡಿ ತಗೊಳಕ್ಕಿಂತ ಮುಂಚೆನೇ ತೆಗ್ದಿದ್ದಾರೆ.
ಹ್ಞೂ
ಮತ್ತೆಲ್ಲ ರೆಡಿ ಇದೆ ಅದು. ಅದೊಂದು ಹಾಕೊಂಡ್ರೆ AC running ಆಗುತ್ತೆ.
ಹ್ಞೂ ಹ್ಞೂ.
ಡಕ್ ಸಿಸ್ಟಮ್ ಇದೆ. ಹ್ಞೂ, ಎಲ್ಲ ಇದೆ ಸರ್.
ಓಕೆ, ಗಾಡಿ ರೆಕಾರ್ಡ್ಸಲ್ಲಿ ನಿಮ್ಮ ಕಡೆದು ಒರಿಜಿನಲ್ಲು?
ಎಲ್ಲ ಎಲ್ಲ ಇದೆ ಸರ್, ಒರಿಜಿನಲ್ಲು, ಹ್ಞೂ.
ಓಕೆ, ಗಾಡಿ ಇರೋದು ಎಲ್ಲಿ ಸರ್ ಇದು?
ಹ್ಞೂ, ಗಾಡಿ ಕಡೂರು ಸರ್, ಕಡೂರು, ಬೀರೂರು ಕಡೂರು ಮಧ್ಯೆ.
ಅದೇ ಚಿಕ್ಕಮಗಳೂರು ಡಿಸ್ಟಿಕ್ಕಾ?
ಹೌದು ಸರ್, ಹೌದು ಸರ್, ಹೌದು ಸರ್.
ಓಕೆ, ಏನು ಹೇಳ್ತೀರಾ ಸರ್ ಗಾಡಿ ರೇಟು?
1 ಲಕ್ಷ ಹೇಳ್ತೀನಿ ಸರ್ ನಾನು.
1 ಲಕ್ಷ ಹೇಳ್ತೀರಾ?
ಹ್ಞೂ, ಚೂರು ಹೆಚ್ಚು ಕಮ್ಮಿ.
ಹ್ಞೂ ಹ್ಞೂ ಕಡಿಮೆ ಮಾಡ್ತೀರಾ?
ಹ್ಞೂ ಸರ್, ಒಂಚೂರು, ಹ್ಞೂ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದು ಹಾಕಿರಲಾ?
ಹ್ಞೂ ಹ್ಞೂ ಸರ್, ಇದೆ ಇದೆ.
ಸರಿ ಸರ್, ಓಕೆ.